ಈ ನಿಂಬೆಹಣ್ಣಿನ ದೀಪವನ್ನು ನಾವು ಮಹಾಲಕ್ಷ್ಮಿ ಹಾಗೂ ಸರಸ್ವತಿ ದೇವಿಗೆ ಹಚ್ಚುವುದು ಅಷ್ಟೊಂದು ಶುಭವಲ್ಲ.
ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಈ ಒಂದು ವಿಶೇಷವಾದ ಸಂಚಿಕೆಯು ಕೂಡ ತುಂಬಾನೇ ವಿಶೇಷವಾಗೋದಿದೆ. ಯಾಕಂದ್ರೆ ಈಗ ನಿಂಬೆಹಣ್ಣಿನ ದೀಪದ ಬಗ್ಗೆ ತುಂಬಾ ಜನಕ್ಕೆ ಒಂದು ಪ್ರಶ್ನೆನೂ ಕೂಡ ಇದೆ. ಈ ನಿಂಬೆಹಣ್ಣು ದೀಪವನ್ನ ಯಾವ ರೀತಿಯಾಗಿ ಹಚ್ಚಬೇಕು, ಈ ಒಂದು ನಿಂಬೆಹಣ್ಣು ದೀಪವನ್ನ ಯಾವ ದೇವರಿಗೆ ಹಚ್ಚಬೇಕು, ಈ ನಿಂಬೆಹಣ್ಣು ದೀಪವನ್ನ ಹಚ್ಚುವ ಒಂದು ಬಗೆ ಏನು, ಈ ನಿಂಬೆಹಣ್ಣು ದೀಪವನ್ನ ಯಾವ ಒಂದು ಸಮಯದಲ್ಲಿ ಹಚ್ಚಬೇಕು, ಮತ್ತೆ ಈ ನಿಂಬೆಹಣ್ಣು ದೀಪವನ್ನು ಹಚ್ಚೋದ್ರಿಂದ ಏನು ಫಲ ಇದೆ ಅನ್ನೋದರ ಸಂಪೂರ್ಣ ಮಾಹಿತಿಯನ್ನ ನಾವು ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ಹಲಗೂರಿನ ಜ್ಯೋತಿಷಿಗಳು ಮತ್ತು ವಾಸ್ತು ತಜ್ಞರಾಗಿರುವಂಥ ಶ್ರೀ ಚಂದ್ರಶೇಖರ್ ಆದ್ಯಾರವರಿಂದ ತಿಳಿಯೋಣ. ವಿಡಿಯೋನ ಯಾರು ಕೂಡ ಸ್ಕಿಪ್ನ ಮಾಡದೆ ಪೂರ್ತಿಯಾಗಿ ವಾಚನ ಮಾಡಿ. ಯಾರಿಗೆಲ್ಲ ಈ ಒಂದು ನಿಂಬೆಹಣ್ಣು ದೀಪದ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಬೇಕು, ಸೊ ಅವರೆಲ್ಲರೂ ಕೂಡ ಈ ವಿಡಿಯೋನ ಪೂರ್ತಿಯಾಗಿ ವಾಚನ ಮಾಡಿ. ಮತ್ತೆ ಈ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ವೋ ದಯವಿಟ್ಟು ಮರ್ಯಾದೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಸೊ ಮುಂದೆ ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಸೊ ಹಾಗಾದ್ರೆ ಬನ್ನಿ ಇವತ್ತಿನ ಈ ವಿಶೇಷವಾದ ಸಂಚಿಕೆಯಲ್ಲಿ ಈ ನಿಂಬೆಹಣ್ಣಿನ ದೀಪದ ಬಗ್ಗೆ ತಿಳ್ಕೊಳ್ಳೋಣ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾಕ್ಷಮ ಶಿವಾದಾತ್ರಿ ಸ್ವಾಹ ಸ್ವದ ನಮೋಸ್ತುತೆ. ಈ ದಿನ ವಿಶೇಷವಾಗಿ ನಾವು ನಿಂಬೆಹಣ್ಣಿನ ದೀಪದ ಬಗ್ಗೆ, ದೀಪ ಹಚ್ಚುವುದರ ಬಗ್ಗೆ ಮತ್ತು ಅದರ ಫಲಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀವಿ. ಈ ನಿಂಬೆಹಣ್ಣಿನ ದೀಪವನ್ನು ಶಕ್ತಿ ಸ್ವರೂಪಿಣಿಯಾದಂತಹ ದೇವಿಗೆ ಹಚ್ಚುವುದು ತುಂಬ ವಿಶೇಷ. ಕಾಳಿ, ದುರ್ಗಾ, ಚೌಡೇಶ್ವರಿ, ಮಾರಿಕಾಂಬ, ಅಂಬಾಭವಾನಿ ಹಾಗೂ ಇನ್ನೂ ವಿಶೇಷವಾದಂಥ ಶಕ್ತಿ ದೇವತೆಗಳಿಗೆ ನಿಂಬೆಹಣ್ಣಿನ ದೀಪ ಹಾಗೂ ನಿಂಬೆಹಣ್ಣಿನ ಹಾರವನ್ನು ಮಾಡಿ ಹಾಕುವುದು ತುಂಬ ವಿಶೇಷವಾದಂಥ ಶಕ್ತಿಯನ್ನು ಕೊಡುತ್ತದೆ. ಈ ನಿಂಬೆಹಣ್ಣಿನ ದೀಪವನ್ನು ನಾವು ಮಹಾಲಕ್ಷ್ಮಿ ಹಾಗೂ ಸರಸ್ವತಿ ದೇವಿಗೆ ಹಚ್ಚುವುದು ಅಷ್ಟೊಂದು ಶುಭವಲ್ಲ. ಮಹಾಲಕ್ಷ್ಮಿ ಹಾಗೂ ಸರಸ್ವತಿ ದೇವಿಗೆ ಈ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿದರೆ ಮನೆಯಲ್ಲಿ ಸಂತೋಷ ನೆಮ್ಮದಿಗಳು ಹಾಳಾಗುತ್ತದೆ. ಈ ನಿಂಬೆಹಣ್ಣಿನ ದೀಪವನ್ನು ದೇವಿಗೆ ತುಂಬ ಪ್ರಿಯವಾದಂತಹ ಮಂಗಳವಾರ ಹಾಗೂ ಶುಕ್ರವಾರದಂದು ವಿಶೇಷವಾಗಿ ಹಚ್ಚಲಾಗುತ್ತೆ. ಮಂಗಳವಾರ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿದರೆ ರವಿ ಮತ್ತೆ ಶುಕ್ರ ಓರೆಯಲ್ಲಿ ಹಚ್ಚಬೇಕು. ಶುಕ್ರವಾರ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿದರೆ ಗುರು ಮತ್ತೆ ಕುಜ ಓರೆಗಳಲ್ಲಿ ಈ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕು.
ಹಾ ಸರ್, ಈಗ ಈ ನಿಂಬೆಹಣ್ಣು ದೀಪವನ್ನ ನೀವು ಮಂಗಳವಾರ ಮತ್ತು ಶುಕ್ರವಾರ ಹಚ್ಬೇಕಂತ ಹೇಳಿದ್ರಿ. ಆ ಅದರಲ್ಲಿ ಈಗ ನಿಂಬೆಹಣ್ಣಿನ ದೀಪವನ್ನ ಮಂಗಳವಾರ ಹಚ್ಚೋದು ತುಂಬಾ ಶ್ರೇಷ್ಠನ ಅಥವಾ ಶುಕ್ರವಾರ ಹಚ್ಚೋದು ತುಂಬಾ ಶ್ರೇಷ್ಠನ?
ಮಂಗಳವಾರ ಹಚ್ಚುವಂಥ ದೀಪಕ್ಕಿಂತ ಶುಕ್ರವಾರ ಹಚ್ಚುವಂಥ ದೀಪ ತುಂಬ ಪ್ರಬಲವಾಗಿರುತ್ತದೆ.
ಏಕೆ ಅಂದರೆ ಮಂಗಳವಾರ ರಜೋಗುಣವನ್ನು ಹೊಂದಿರುತ್ತೆ. ಶುಕ್ರವಾರ ಹಚ್ಚುವಂತಹ ದೀಪ ತುಂಬ ಪ್ರಬಲವಾಗಿರಲು ಕಾರಣ ಅವತ್ತು ಸತ್ವಗುಣ ತುಂಬ ಜಾಸ್ತಿ ಆಗಿರುತ್ತೆ. ಅದರಿಂದ ಶುಕ್ರವಾರ ಹಚ್ಚುವಂತಹ ದೀಪ ತುಂಬ ವಿಶೇಷವಾಗಿರುತ್ತೆ.
ಸರ್, ಈಗ ಈ ಒಂದು ನಿಂಬೆಹಣ್ಣು ದೀಪವನ್ನ ದೇವಿ ದೇವಾಲಯಗಳಲ್ಲಿ ಹಚ್ಚಬೇಕಂತ ಹೇಳಿದ್ರಿ, ಅದು ಕೂಡ ಮಂಗಳವಾರ ಮತ್ತೆ ಶುಕ್ರವಾರ ಅಂತ. ಆ ಆ ಒಂದು ನಿಂಬೆಹಣ್ಣಿನ ಒಂದು ದೀಪವನ್ನ ಹಚ್ಚಬೇಕಾದ್ರೆ ಅದರ ಒಂದು ತಯಾರಿ ಯಾವ ತರ ಇರುತ್ತೆ ಮತ್ತೆ ಅದನ್ನ ಯಾವ ತರವಾಗಿ ನಾವು ಆ ನಿಂಬೆಹಣ್ಣಿನ ಒಂದು ದೀಪವನ್ನ ಹಚ್ಚಬೇಕು ದೇವಿ ದೇವಾಲಯಗಳಲ್ಲಿ ಅಂತ ಸ್ವಲ್ಪ.
ನಾವು ಶುಕ್ರವಾರ ನಿಂಬೆಹಣ್ಣಿನ ದೀಪಾರಾಧನೆಯನ್ನು ಮಾಡಿಸಿ ಮನೆಯ ಯಜಮಾನ ಅಥವಾ ದೀಪ ಹಚ್ಚಿದವರ ಹೆಸರಿನಲ್ಲಿ ದೇವಿಗೆ ಅಷ್ಟೋತ್ತರ ಪೂಜೆಗಳನ್ನು ಮಾಡಿಸಿ ಕೋಸಂಬರಿ, ಪಾನಕ, ಹಣ್ಣುಗಳು ಎಲ್ಲವನ್ನ ನೈವೇದ್ಯವನ್ನು ಮಾಡಿ ಸುಮಂಗಲಿಯರಿಗೆ ತಾಂಬೂಲಾದಿಗಳನ್ನು ಕೊಟ್ಟು ನಮಸ್ಕಾರಗಳನ್ನು ಮಾಡಬೇಕಾಗುತ್ತೆ.
ಸರ್, ಈಗ ನಿಂಬೆಹಣ್ಣಿನ ದೀಪ ಹಚ್ಚಬೇಕು. ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿದ ನಂತರ ಒಂದು ತಾಂಬೂಲವನ್ನು ಕೊಡಬೇಕು ಅಂತ ಹೇಳ್ತಾ ಇದ್ರಿ. ಆ ಒಂದು ತಾಂಬೂಲ ಅಂತಂದ್ರೆ ಏನು? ಆ ತಾಂಬೂಲದಲ್ಲಿ ಏನೆಲ್ಲ ಇಟ್ಬಿಟ್ಟು ನಾವು ಅದನ್ನ ಕೊಡ್ಬೇಕಾಗತ್ತೆ?
ನಾವು ದೇವರಿಗೆ ಮಾಡಿಸಿದ ನೈವೇದ್ಯವನ್ನು ಹಾಗೂ ದೇವಿಗೆ ತುಂಬ ಪ್ರೀತಿಯಾದಂತಹ ಅರಿಶಿಣ, ಕುಂಕುಮ, ರವಕೆ ಕಣ, ಕಾಯಿ, ಹಣ್ಣು, ವೀಳ್ಯದೆಲೆ, ಅಡಿಕೆ, ದಕ್ಷಿಣೆ ಎಲ್ಲವನ್ನ ಇಟ್ಟು ಸುಮಂಗಲಿಯರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡಬೇಕಾಗುತ್ತೆ. ಹೀಗೆ ನಾವು ಮಾಡುವುದರಿಂದ ನೆನೆಸಿಕೊಂಡ ಕಾರ್ಯಗಳು, ಮನೆಯಲ್ಲಿ ಶುಭ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ. ನಾವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕಾದ್ರೆ ತುಂಬ ವಿಶೇಷವಾಗಿ ದೇವಿಯ ಆಲಯದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಾಗ ತುಂಬು ಕುಟುಂಬದಲ್ಲಿ ಅಥವಾ ಹೆಚ್ಚಿನ ಜನ ಇರುವಂತಹ ಕುಟುಂಬದಲ್ಲಿ ಯಾವುದೇ ಕಾರಣಕ್ಕೂ ಸಹ ಇಬ್ಬರು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಮನೆಯಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ರಜಸ್ವಾಲೆಯಾದಂತಹ ಸ್ತ್ರೀಯರು ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ನಿಂಬೆಹಣ್ಣಿನ ದೀಪವನ್ನು ಸೂತಿಕ ಮೈಲ್ಗೆ ಇರುವಂತಹ ಸಮಯದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಮನೆಯಲ್ಲಿ ಹಬ್ಬಗಳು, ಹಿರಿಯರ ಕಾರ್ಯಗಳು ಇರುವಂತಹ ಸಮಯದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಆರೋಗ್ಯ ಸರಿ ಇಲ್ಲದ ದಿನ, ಮಕ್ಕಳ ಹುಟ್ಟುಹಬ್ಬದ ದಿನ ಹಾಗೂ ಮದುವೆಯ ದಿವಸಗಳಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಬೇರೆ ಊರಿಗೆ ಹೋದಾಗ, ಮಿತ್ರರ ಮನೆ, ಸಂಬಂಧಿಕರ ಮನೆ ಇಲ್ಲಿ ಹೋದಾಗ ನಾವು ಯಾವುದೇ ಕಾರಣಕ್ಕೂ ಸಹ ದೇವಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಅಂದರೆ ಮನೆಯಿಂದಲೇ ದೀಪವನ್ನು ಹಚ್ಚಬೇಕು. ಮನೆಯಲ್ಲಿ ಮನಸ್ತಾಪಗಳು, ಜಗಳಗಳು, ದ್ವೇಷಗಳನ್ನು ಇಟ್ಟುಕೊಂಡು, ಜಗಳಗಳನ್ನು ಆಡಿಕೊಂಡು ದೇವಿಯ ಆಲಯಕ್ಕೆ ಹೋಗಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬಾರದು. ಸುಮಂಗಲಿಯರು ರೇಷ್ಮೆಯ ಸೀರೆಯನ್ನು ಉಟ್ಟು ದೇವಿಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವುದರಿಂದ ದೀರ್ಘಾಯುಷ್ಯ, ಸೌಮಂಗಲಿತನ ಹೆಚ್ಚಾಗುತ್ತದೆ. ಶೀಘ್ರ ದೇವಿಯ ಅನುಗ್ರಹದಿಂದ ಸಕಲ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತದೆ. ಸುಮಂಗಲಿಯರು ಹತ್ತಿಯ ಸೀರೆಯನ್ನು ಉಟ್ಟು ನಿಂಬೆಹಣ್ಣಿನ ದೀಪವನ್ನು ಹಚ್ಚುವುದರಿಂದ ಮಧ್ಯಮ ಫಲ, ನೆನೆಸಿದ ಕಾರ್ಯವು ಆಗುತ್ತದೆ. ವಿಶೇಷವಾಗಿ ನಿಂಬೆಹಣ್ಣಿನ ದೀಪವನ್ನು ತೋರಿಕೆಗಾಗಿ ಆಡಂಬರದಿಂದ ಹಚ್ಚುವುದು ಅಷ್ಟೊಂದು ಸಮಂಜಸವಲ್ಲ. ಸುಮಂಗಲಿಯರು ಶುಚಿರ್ಭೂತರಾಗಿ ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡಿ ನಂತರ ದೇವಿಯ ಆಲಯಕ್ಕೆ ತೆರಳಿ ನಿಂಬೆಹಣ್ಣನ್ನು ಹೋಳನ್ನಾಗಿ ಕತ್ತರಿಸಿ ಅದಕ್ಕೆ ತುಪ್ಪದ ಬತ್ತಿ ಹಾಗೂ ತುಪ್ಪವನ್ನು ಹಾಕಿ ಪೂಜೆಯನ್ನು ಮಾಡಿ ದೇವಿಗೆ ಆರತಿಯನ್ನು ಮಾಡಿ ವಿಶೇಷವಾಗಿ ನೈವೇದ್ಯವನ್ನು ಮಾಡಿ ಸುಮಂಗಲಿಯರಿಗೆ ತಾಂಬೂಲವನ್ನು ಕೊಡುವುದರಿಂದ ಮನೆಯಲ್ಲಿ ಇರುವಂತಹ ಬಡತನ, ದಾರಿದ್ರ್ಯ ಹಾಗೂ ಸಾಲಬಾಧೆಗಳು, ಆರೋಗ್ಯ ಬಾಧೆಗಳು, ಮಾನಸಿಕ ತೊಂದರೆಗಳು ಹಾಗೂ ಇನ್ನು ಹಲವಾರು ಸಮಸ್ಯೆಗಳು ಶೀಘ್ರದಲ್ಲೇ ದೇವಿಯ ಅನುಗ್ರಹದಿಂದ ನಿವಾರಣೆ ಆಗುತ್ತದೆ.
ಸರ್, ಈಗ ಈ ಒಂದು ನಿಂಬೆಹಣ್ಣಿನ ದೀಪವನ್ನ ಯಾವ್ದಾದ್ರು ವಿಶೇಷವಾದ ದಿನಗಳಲ್ಲೇ ಹಚ್ಚಬೇಕಾ ಅಥವಾ ಪ್ರತಿ ವಾರದಲ್ಲಿ ಬರುವಂತ ಮಂಗಳವಾರ, ಶುಕ್ರವಾರ ಈ ರೀತಿಯಾಗಿ ಪ್ರತಿ ವಾರದಲ್ಲಿ ಅಂದ್ರೆ ಸಾಮಾನ್ಯವಾದ ವಾರದಲ್ಲೂ ಕೂಡ ನಾವು ಹಚ್ಚಬಹುದಾ?
ನಿಂಬೆಹಣ್ಣಿನ ದೀಪವನ್ನು ತುಂಬ ವಿಶೇಷವಾಗಿ ಆಷಾಢ ಮಾಸದಲ್ಲಿ, ಅದರಲ್ಲೂ ಶುಕ್ರವಾರದಂದು ದೇವಿಗೆ ಎಲ್ಲ ದೇವಾಲಯಗಳಲ್ಲಿ, ಎಲ್ಲ ದೇವಿ ದೇವಾಲಯಗಳಲ್ಲೂ ಸಹ ಹಚ್ಚುವಂಥದ್ದು ಪ್ರತೀತಿ ಇರುವಂಥದ್ದು. ಐದು ಶುಕ್ರವಾರಗಳ ಕಾಲ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವುದು ತುಂಬ ಶ್ರೇಷ್ಠವಾಗಿರುತ್ತೆ. ಆಷಾಢವನ್ನು ಬಿಟ್ಟು ನಾವು ಮಧ್ಯ ಯಾವ ಮಾಸದಲ್ಲಾದರೂ ಹಚ್ಚಬೇಕು ಎನಿಸಿದಾಗ ಶುಕ್ರವಾರದಲ್ಲಿ ರಾಹು ಕಾಲದಲ್ಲಿ ದೇವಿಯನ್ನು ಪ್ರಾರ್ಥನೆಯನ್ನು ಮಾಡಿ ಒಂದು ಶುಕ್ರವಾರ ಅಥವಾ ಮೂರು ಶುಕ್ರವಾರ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿ ಬರುವುದು ತುಂಬ ಒಳ್ಳೆಯದು. ಈ ನಿಂಬೆ ಹಣ್ಣಿನ ದೀಪವನ್ನು ಹಚ್ಚುವುದರಿಂದ ದೇವಿ ಪ್ರಸನ್ನಳಾಗಿ ಎಲ್ಲ ಕಾರ್ಯಗಳನ್ನು ಸುಲಲಿತವಾಗಿ ಜನಕ್ಕೆ ಬಂದಿರುವಂಥ ತೊಂದರೆಗಳನ್ನು ನಿವಾರಣೆಯನ್ನು ಮಾಡಿ ಸರ್ವ ಸಕ್ತಳಾದ ದೇವಿಯು ಅವಳ ಕೃಪಾ ಕಟಾಕ್ಷವನ್ನು ತೋರುತ್ತಾಳೆ.
ಹಾಗಾದ್ರೆ ನೋಡಿದ್ರಲ್ಲ, ಈ ಒಂದು ನಿಂಬೆಹಣ್ಣಿನ ದೀಪವನ್ನ ಯಾವಾಗ ಹಚ್ಚಬೇಕು ಮತ್ತೆ ಈ ಒಂದು ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದ್ರಿಂದ ಏನೆಲ್ಲ ಫಲಗಳು ನಮಗೆ ಸಿಗುತ್ತೆ ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನ ಆ, ಹಲಗೂರಿನ ಶ್ರೀ ಚಂದ್ರಶೇಖರ್ ಆದ್ಯರವರು ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಾಮೆಂಟ್ಸ್ನ ಮಾಡಿ. ಮತ್ತೆ ಈ ಒಂದು ನಿಂಬೆಹಣ್ಣಿನ ದೀಪಕ್ಕೆ ಸಂಬಂಧಪಟ್ಟಂತ ಏನಾದರೂ ನಿಮ್ಮ ಕಾಮೆಂಟ್ಸ್ಗಳಿದ್ರೆ, ಅಂದ್ರೆ ಏನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ಕಾಮೆಂಟ್ಸ್ಗಳನ್ನ ಮಾಡೋದ್ರ ಮುಖಾಂತರ ಕೇಳ್ಬೋದು. ಸೊ ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇದೇ ರೀತಿಯ ಮತ್ತೊಂದು ವಿಶೇಷವಾದ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.